One More One More ತರ ಓಡ್ತದೆ.
ಕಥೆನೇ ವೈರಲ್.
ಕಥೆನೇ ವೈರಲ್ಲು, ನಮ್ಮ ಹೀರೋನೇ ವೈರಲ್. ನೋಡ್ತಾ ಇರ್ಬೇಕು, ಕೇಳ್ತಾ ಇರ್ಬೇಕು.
ನೋಡ್ತಾ ಇರ್ಬೇಕು, ಕೇಳ್ತಾ ಇರ್ಬೇಕು.
ಹೌದೌದು.
ಬರ್ತಾ ಇರ್ಬೇಕು.
ಅಷ್ಟೇ, ಬರ್ತಾ ಇರಿ, ನೋಡ್ತಾ ಇರಿ, ಇನ್ನೊಂದ್ಸಲ ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು.
ಜೊತೆ ಅಣ್ಣ, ಹೇಗೆ ಅನ್ಸ್ತು ಮೂವಿ?
ಹಾ, ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಸಿನಿಮಾ ತುಂಬಾ ಚೆನ್ನಾಗಿದೆ.
ಸೊ ಏನ್ ಹೇಳಕ್ ಬಯಸ್ತೀರಾ ನಾಳೆ ಆಡಿಯನ್ಸ್?
ಆಡಿಯನ್ಸ್ ಬಂದು ಈ ಸಿನಿಮಾ ನೋಡಿ, ನಮ್ಮ ಸಿನಿಮಾನ ಬೆಂಬಲಿಸಿ. ನಿಜವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. Very good movie.
ನಿಮ್ಮ ಪಾತ್ರ ಸಹ ಅದ್ಭುತವಾಗಿತ್ತು sir.
Thank you, thank you.
Cinema ಹೆಂಗ ಅನ್ಸ್ತು?
ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು?
ಸಬ್ಜೆಕ್ಟ್ ಚೆನ್ನಾಗಿದೆ. ತಂದೆ ಮಗನ ಬಾಂಧವ್ಯ ತುಂಬಾ ಚೆನ್ನಾಗಿದೆ, ಕ್ಲೀನ್ ಆಗಿದೆ. ಒನ್ ಮೋರ್ ಒನ್ ಮೋರ್ ತರ ಓಡ್ತದೆ.
ಇದ್ರ ನಿಮ್ ಒನ್ ಮೋರ್ ಒನ್ ಮೋರ್ ತರ ಏನ್ ಇದ್ರಲ್ಲಿ ವೈರಲ್ ಆಗುತ್ತೆ?
ಎಲ್ ವೈರಲ್ ಅನ್ನೋದಕ್ಕಿಂತ ಕತೆ.
ಕಥೆನೇ ವೈರಲ್.
ಕಥೆನೇ ವೈರಲ್ಲು, ನಮ್ಮ ಹೀರೋನೇ ವೈರಲ್.
ಕಥೆನೇ ಕಿಂಗ್.
ಹೌದೌದು, ಸಬ್ಜೆಕ್ಟ್ ಸೂಪರ್, ಕ್ಲೀನ್ ಆಗಿದೆ, ಸ್ವಚ್ಛತೆ ಇದೆ. ನೋಡ್ತಾ ಇರ್ಬೇಕು, ಕೇಳ್ತಾ ಇರ್ಬೇಕು.
ನೋಡ್ತಾ ಇರ್ಬೇಕು, ಕೇಳ್ತಾ ಇರ್ಬೇಕು.
ಹೌದೌದು.
ಬರ್ತಾ ಇರ್ಬೇಕು.
ಅಷ್ಟೇ, ಬರ್ತಾ ಇರಿ, ನೋಡ್ತಾ ಇರಿ, ಇನ್ನೊಂದ್ಸಲ ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು.
ಸಿನಿಮಾ ಹೆಂಗ ಅನ್ಸ್ತು?
ಚೆನ್ನಾಗಿ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ನಿಮ್ಗೆ ಎಂಟೈರ್ ಸಿನಿಮಾದಲ್ಲಿ?
ಇಡೀ ಸಿನಿಮಾನೇ ಇಷ್ಟ ಆಯ್ತು, ತುಂಬಾ ಇಷ್ಟ ಆಯ್ತು.
ಸೊ ಲಾಸ್ಟ್ ವರ್ಗೂ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ ಈ ಸಿನಿಮಾದಲ್ಲಿ.
ಹೌದು.
ಅದ್ರ ಬಗ್ಗೆ ನಿಮ್ ಗೂಸ್ ಬಂಪ್ಸ್ ಮೂಮೆಂಟ್ ಇಡೀ ಸಿನಿಮಾದಲ್ಲಿ?
ಇಡೀ ಸಿನಿಮಾನೇ ಗೂಸ್ ಬಂಪ್ಸ್, ಇಡೀ ಸಿನಿಮಾನ. ಯಾಕೆಂದ್ರೆ ಇಡೀ ನಮ್ಮ ಕರ್ನಾಟಕ ಮನೆ ಇಡೀ ಕರ್ನಾಟಕ ಕಾಯ್ತಾ ಇತ್ತು ಈ ಒಂದು ಸಿನಿಮಾಗೆ. ನೋಡಿದ್ದಾರೆ, ಎಂಜಾಯ್ ಮಾಡಿದ್ದಾರೆ. ಯಾಕೆಂದ್ರೆ ನಾವು ಈ ಸಿನಿಮಾದಲ್ಲಿ ಭಾಗಿಯಾಗಿದ್ದೀವಿ. ನಮ್ಮನ್ನು ಕೇಳೋದಕ್ಕೆ ಕ್ಕಿಂತ ನಾಳೆ ಜನರನ್ನ ಕೇಳಿ, ಅವ್ರು ಇನ್ನು ಯಾವ ಯಾವ ಉತ್ತರ ಕೊಡ್ತಾರೆ.
ಕೊನೆ ಪ್ರಶ್ನೆ, ಯುವ ಅವರ ಡ್ಯಾನ್ಸ್ ಅಲ್ಲಿ ಅಪ್ಪು ಅವ್ರನ್ನ ನೋಡ್ಬೋದು ಅಂತ ತುಂಬಾ ಜನ ಹೇಳ್ತಾರೆ, ನಿಮ್ಗೆ?
ಇಡೀ ಸಿನಿಮಾದಲ್ಲೇ ನೋಡ್ಬೋದು.
ಇಡೀ ಸಿನಿಮಾದಲ್ಲಿ?
ಇಡೀ ಸಿನಿಮಾದಲ್ಲೇ ನೋಡ್ಬೋದು.
ಅದ್ಭುತ.
ಹೌದು. ನೋಡ್ಲಿ.
ತಂದೆ ಮಗನ ಸಂಬಂಧವನ್ನು ನೋಡ್ಬೋದು ಅನ್ಸುತ್ತೆ.
Extraordinary.
ಮಗನು ಹೇಗನ್ಸ್ತು ಪುಟ್ಟ ನಿಂಗೆ?
I am just completely speechless.
You are speechless. That's a nice statement. Thank you.